ಬೇಡಿಕೆ ಈಡೇರಿಸ್ತೀನಿ ಅಂತ ಹೇಳೈತಿ.
ಭರವಸೆ ಕೊಟ್ರೆ,
ಭರವಸೆ ಕೊಟ್ಟು ಲಿಖಿತದಾಗ ಉತ್ತರ ಕೊಟ್ಟಾಯ್ತು,
ಎಲ್ಲ ನಿಮ್ಮ ಎಲ್ಲ ಬೇಡಿಕೆಗಳಿಗೆ.
ಭರವಸೆಗಳನ್ನು ಕೊಟ್ಟೈತೆ. ಆ ಭರವಸೆಯನ್ನು ಒಂದು ತಿಂಗಳ ಗಡುವು, ಇವತ್ತ ಏನೈತಿ ಇವತ್ತಿಂದ ಒಂದು ತಿಂಗಳ ಗಡುವು ಕೊಟ್ಟು, ಒಂದು ತಿಂಗಳು ಆಗ್ಬೋದು, 15 ದಿವಸ ಆಗ್ಬೋದು, ಆಗ ಮಾಡಿಕೊಡ್ತೀವಿ ಅಂತ ಹೇಳ್ಯಾರ.
ಒಂದು ವೇಳೆ ಒಂದು ತಿಂಗಳದೊಳಗ ನಿಮ್ಮ ಬೇಡಿಕೆಗಳು ಈಡೇರದಿದ್ರೆ ಮತ್ತೆ ನಿಮ್ಮ ಹೋರಾಟ?
ಅವರು ಹೇಳ್ಯಾರ ಒಂದು ತಿಂಗಳದಾಗ ಆಗದೇ ಇದ್ದ ಪಕ್ಷದಲ್ಲಿ ತಾವು ಹೋರಾಟಕ್ಕೂ ಒಂದು ಇದಾಗತ್ತ. ನಾವು ಅದೆಲ್ಲ ಆಲ್ರೆಡಿ ಹೇಳಿವಿ, ಏನು ಬೇಡಿಕೆ ಈಡೇರಿಲ್ಲ ಅಂದ್ರೆ ಈಗ ಶಾಂತಿಯುತವಾಗಿ ಮಾಡೀವಿ, ಮುಂದೆ ಉಗ್ರ ಹೋರಾಟ ಆಗತ್ತ, ಅದು ಏನಾಗುತ್ತೋ ಅನ್ನೋದು ಗೊತ್ತಿಲ್ಲ. ಈ ಮುಷ್ಕರ ನಿಲ್ಲಿಸಲ್ಲ ಅವಾಗ, ಆದ್ರೆ ಅನುವು ಮಾಡಿಕೊಡಬೇಡಿ, ಈ ತಿಂಗಳೊಳಗ ಮಾಡಿಕೊಡ್ರಿ ಅಂತ ಹೇಳಿವಿ. ಅದಕ್ಕೆ ಸ್ಪಂದಿಸಿ ಸರ್ಕಾರನು ಅದನ್ನ ಹೇಳೈತಿ. ಒಂದು ತಿಂಗಳದಾಗ ಆಗ್ಬೋದು, ಒಂದು ಅಂದ್ರೆ ಅವ್ರ ಟೈಮ್ ಕೇಳಿದ್ರೆ 3 ತಿಂಗಳಂದ್ರೆ ಆಗಲ್ಲ, ಒಂದು ತಿಂಗಳದಾಗ ಇದು ಕೊಡ್ರಿ ಅಂದಾಗ ಆಯ್ತು ಅಂತ ಹೇಳಿವಿ. ಆದ್ರೆ ಒಂದು ತಿಂಗಳ ಒಳಗ ಮಾಡಿಕೊಡ್ತೇನೆ ಅಂದಾಗ ಅದಕ್ಕೆ ಹೇಳ್ಯಾರ ಅವ್ರು ಅದ್ರ ಮೇಲೆ ಭರವಸೆ ಐತೆ ನಮ್ಗೆ. ಆಗ ಐದು ಪಕ್ಷದ ಉಗ್ರ ಹೋರಾಟ ಹಾಕಿದ್ರೆ ಐತೆ ಐತೆ. ಅದು ನಾವೇನ್ ತಾತ್ಕಾಲಿಕ ಅಂತ ಕೊಟ್ಟಿವಿ, ಅದು ಇವಾಗ ಏನು ಅವ್ರಿಗೇನು ಏನಂತ ತೆಗೆದಿವಿ ಅಂತ ಹೇಳಿಲ್ಲ, ತಾತ್ಕಾಲಿಕ ಅಂತ ಇದು ಮಾಡೀವಿ, ಅವ್ರಿಗೆ ಬಳ ಕೊಟ್ಟಿವಿ. ಈ ತಾತ್ಕಾಲಿಕ ಮುಷ್ಕರವನ್ನು ಹಿಂದಕ್ಕೆ ಪಡೆದೀವಿ. ಈ ತಾತ್ಕಾಲಿಕ ಇದನ್ನ ಆಗದೆ, ಇದು ನಮ್ಮ ಬೇಡಿಕೆ ಆಗದೆ ಇದ್ದ ಪಕ್ಷದಾಗ ನಾವು ಏನೈತಿ ಮುಂದಿನ ದಿನಗಳಲ್ಲಿ ಈ ತರ ಇದನ್ನ ಇದು ಕುಂತೀವಿ ಶಾಂತಿ ರೀತಿ, ಅದು ಮುಂದಿನ ರೀತಿನೇ ಬೇರೆ ಆಗತ್ತಂತ ಹೇಳಿ ಉಗ್ರ ಹೋರಾಟ. ಉಗ್ರ ಅಂದ್ರೆ ಗೊತ್ತಲ್ಲ ಅವರೆಲ್ಲ ಹಂಗ
ಅಂದ್ರೆ ತತ್ಕ್ಷಣವಾಗಿ ಯಾವುದೇ ಬೇಡಿಕೆಯನ್ನ ಜಾರಿಗೆ ತಂದಿಲ್ಲ. ನಿಮ್ಮ ಹಲವಾರು ಬೇಡಿಕೆಗಳಲ್ಲಿ ಒಂದಾದರೂ ಇವತ್ತು ಜಾರಿಗೆ ತಂದಿಲ್ಲ.
ಇವತ್ತಿಲ್ಲ, ಆದ್ರೆ 1 2 ಅಲ್ಲ 7 ಮಾಡೋಣ ಅಂತ ಹೇಳ್ಯಾರ ಅವ್ರು. ಆ ಭರವಸೆ ಮೇಲೆ ಒಂದಾದ್ರೆ ಮತ್ತೆ ನಿಮ್ಗೆ ಅಲ್ಲೇ ಹೋಗುತ್ತಾ ಬೇಡ, ಇವತ್ತು ಏನ್ ಭರವಸೆ ಐತಿ ನಿಮ್ಗೆ 7 ಮಾಡ್ಕೊರಿ ಅಂತ ಹೇಳ್ಯಾರ ಸಚಿವರು ಸ್ವತಃ. ನೀವು ಬರ್ರಿ ಅಡ್ಡಾಡ್ರಿ, ನಮ್ಮ ಅಧ್ಯಕ್ಷರಿಗೆ ಹೇಳ್ಯಾರ, ನೀವು ಕರ್ಕೊಂಬರ್ರಿ, ಒಂದ್ ಟೀಮ್ ಕರ್ಕೊಂಬರ್ರಿ, ಬಂದು ಇದು ಮಾಡ್ರಿ, ನಮ್ಗೆ ಡ್ಯಾನ್ಸ್ ಮಾಡ್ರಿ, ನಾವು ಕರೆಸ್ತೀವಿ, ಇದು ಮಾಡೋಣ ಅಂತ ಅವ್ರು ಭರವಸೆನೂ ಕೊಟ್ರ. ಅವ್ರು ನಿನ್ನೂ ಹೇಳ್ಯಾರ ಕರೆದು ಒತ್ತಿ ಮತ್ತೆ ನಮ್ಗ ಅಂತ ಪೌರಾಡಳಿತ ಸಚಿವರು ಸಿಕ್ಕಿತ್ತು ಒಂದು ಪುಣ್ಯನ. ಅದು ಸರ್ಕಾರನೂ ಇದೈತೆ, ಸ್ಪಂದಿಸ್ತೈತಿ ದಲಿತರ ಪರವಾಗಿ. ನಾವೇನಿರೋದೇ 80% ದಲಿತರೇ ಇರೋದು ತಾಯಿಂದ ಅಂತ ಗೊತ್ತಲ್ಲ, ಅದಕ್ಕೆ ಹಿಂಗಾಗಿ ಅವರೆಲ್ಲ ಎಲ್ಲ ದಲಿತರಾದ್ರ ಅದು ಮಾಡೋಣ ಅಂತಂದು ಅವರು ಭರವಸೆ ಕೊಟ್ರ ಅದಕ್ಕೆ ಆಗೋದು. ಈಗ ಎಲ್ಲ ಸಂಘಟನೆಗಳು ಹೇಳಿದ್ರೆ ಈಗಾಗಲೇ ನಮ್ಮ ಶಾಖಾಧ್ಯಕ್ಷರು, ಯಾಕಂದ್ರೆ ನಮ್ಮ ಶಾಖಾದಾಗಿರ್ತ ಜಿಲ್ಲಾದಾಗಿರ್ತೀವಲ್ಲ, ಶಾಖಾದಾಗ ಹೇಳಿದ ಅವ್ರಿಗೆ ನಾವು ಅಭಿನಂದನೆ ಹೇಳ್ಬೇಕು, ಹೃದಯಪೂರ್ವಕವಾಗಿ ಅಭಿನಂದನೆ ಹೇಳ್ಬೇಕು. ಎಲ್ಲಾ ಸಂಘಟನೆಗಳು ಬಲ ಇದನ್ನ ವ್ಯಕ್ತಪಡಿಸಿರಲ್ಲ, ನಮಗೆ ವ್ಯಕ್ತಪಡಿಸಿದ್ ಬಹಳ ಇದೈತಿ. ಅವರು ಏನೇ ಇರ್ಲಿ ನಾವು ಅದೀವಿಂದ ನೀವು ಬಿಡಬೇಡ್ರಿ ಅಂದ್ರ ಅದು ಅಂದ್ರೆ ನಮ್ಗ ಬೇಡಿಕೆಗಳು ನಮ್ಮ ಬೆಂಬಲ ವ್ಯಕ್ತಪಡಿಸಿದ್ದ ದೊಡ್ಡದು. ಅವ್ರು ಏನಿದಲ್ಲ, ಅವ್ರಿಗೆ ಅಭಿನಂದನೆ ಹೇಳ್ತೀವಿ ನಾವು. ಎಲ್ಲಾ ಸಂಘಟನೆ, ಆ ಸಂಘಟನೆ ಈ ಸಂಘಟನೆ ಅಂತ ಹೇಳಲ್ಲ, ಎಲ್ಲಾ ಸಂಘಟನೆಗೆ ನಾವು ಜಿಲ್ಲಾ ವತಿಯಿಂದ ಅವ್ರ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೇನೆ ನಾನು.
Thank you sir.